Hi, hello, welcome back my YouTube channel. ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡಿದ್ರೆ 12 ಗಂಟೆ ನೋಡಿ. ಇವತ್ತು ಬಿಸಿಲಿದೆ, ಸ್ವಲ್ಪ ಬಿಸಿಲಿದೆ, ಸ್ವಲ್ಪ ಇದೆ ಅಷ್ಟೇ, ಹೇಳೋಕ್ಕಾಗಲ್ಲ. ಮಧ್ಯಾಹ್ನ ನಂತರ ಮಳೆ ಬಂದರೂ ಬರ್ಬೋದು. ನಿನ್ನೆನೂ ಅಷ್ಟೇ, ಮಧ್ಯಾಹ್ನ ನಂತರ ಮಳೆ ಬಂದಿದ್ದು ಎಪ್ಪರಿ. ರಾತ್ರಿ 12 ಗಂಟೆಗೆ ಒಂದು ಮಳೆ ಬಂದಿದೆ. ಎಲ್ಲ ಕಡೆ ನೀರು ನೀರು, ಎಲ್ಲ ಸೇತುವೆ ಎಲ್ಲ ಫುಲ್ಲಾಗಿತ್ತು. ಎಲ್ರಿಗೆ ಭಯ ಆಗಿತ್ತು, ಅಷ್ಟು ಮಳೆ ಬಂದಿತ್ತು. ಇವತ್ತು ಇಲ್ಲ, ಇವತ್ತು ಸ್ವಲ್ಪ ಬಿಸಿಲಿದೆ, ಯಾಕಂತ ಗೊತ್ತಿಲ್ಲ. ಮಳೆ ಬಂದರೂ ಬರ್ಬೋದು. ನಮ್ಮ ಭಾವ ಮೇಲ್ಗಡೆ ಇದ್ದಾರೆ ನೋಡಿ, ಕಾಣುತ್ತಾ? ಅವ್ರು ಮೇಲ್ಗಡೆ ಹೋಗಿದ್ದಾರೆ. ಇಲ್ಲಿ ನಾನು ಮೊನ್ನೆ ನೀರು ಹೋಗೋಕ್ಕೆ ಅಂತೇಳಿ ನಾನು ಇದು ಮಾಡಿದ್ದೆ ಅಲ್ವ, ಅದಕ್ಕೆ ಇವತ್ತು ಪೈಪು ತಂದು ಹಾಕಿದೆ. ಈ ಪೈಪು ನೋಡಿ, ಇವಾಗ ನೀರು ಹೋಗಲ್ಲ, ಕೆಳಗೆ ಬೀಳಲ್ಲ, ಡೈರೆಕ್ಟ್ ಅಲ್ಲಿ ಬೀಳುತ್ತೆ. ಇಲ್ಲಾಂದರೆ ಅಲ್ಲಿದ್ದು ನೀರೆಲ್ಲ ಅಲ್ಲಿ ಹೋಗಿ ಗಲೀಜಾಗ್ತಾ ಇತ್ತು. ನೋಡಿ ಎಷ್ಟು ಗಲೀಜಿದೆ. ಸ್ಲ್ಯಾಬ್ ಕ್ಲೀನ್ ಮಾಡ್ತಾ ಇದ್ದಾರೆ ಭಾವ, ತೋರಿಸ್ತೇನೆ. ನೋಡಿ ನೀರು ನೋಡಿ, ಸ್ಲ್ಯಾಪ್ ಇದ್ದು ಹೆಂಗೆ ಬೀಳ್ತಾ ಇದೆ ನೋಡಿ. ಕ್ಲೀನ್ ಮಾಡ್ತಾ ಇರ್ಬೇಕು, ಇಲ್ಲಾಂದ್ರೆ ಸೊಳ್ಳೆಗಳು ಬರ್ತವೆ. ನೋಡಿ ಎಷ್ಟು ಗಲೀಜಾಗಿತ್ತು ಅಂದರೆ ಫುಲ್ಲು ಗಲೀಜಾಗಿತ್ತು. ಕ್ಲೀನ್ ಮಾಡ್ತಾ ಇದ್ದಾರೆ ನೋಡಿ ಅಲ್ಲಿ ನಮ್ಮ ಭಾವ ಅವರು ಏನೋ ಮಾಡ್ತಾ ಇದ್ದಾರೆ. ನನಗೆ ಮೇಲೆ ಸ್ಲ್ಯಾಬ್ ಮೇಲೆ ಹೋಗೋಕ್ಕಾಗಲ್ಲ, ನಾನು ಹೋಗೋದು ಇಲ್ಲ ಸ್ಲ್ಯಾಬ್ ಮೇಲ್ಗಡೆ. ಭಾವ ಬಂದ್ರೇ ಕ್ಲೀನ್ ಮಾಡಬೇಕು, ಅವರನ್ನೇ ಕ್ಲೀನ್ ಮಾಡ್ತಾರೆ. ನೋಡಿ ಗಲೀಜು ನೀರು ನೋಡಿ, ಇದೆಲ್ಲ ಸೊಳ್ಳೆಗಳಿಗೆ ಕೂತ್ಕೊಳ್ಳೋಕ್ಕೆಲ್ಲ ಈಸಿ ಆಗುತ್ತೆ ಈ ಥರ ಗಲೀಜು ನೀರಿದ್ರೆ ಸ್ಲ್ಯಾಪಲ್ಲಿ. ನೋಡಿ ಎಷ್ಟು ಬ್ಲ್ಯಾಕ್ ಬ್ಲ್ಯಾಕ್ ಆಗಿ ಹೋಗ್ತಾ ಇದೆ ನೋಡಿ. ಅಂದರೆ ಅಷ್ಟು ಮಳೆ ಇತ್ತು, ಹೊರಗಡೆ ಬರುವಂಗಿಲ್ಲ, ಹಾಗೆ ಇತ್ತು. ನಾನಂತೂ ಇಲ್ಲಿಯ ತನಕ ಸ್ಲ್ಯಾಬ್ ಮೇಲ್ಗಡೆ ಹೋಗಿಲ್ಲ. ಹೋಗಿಲ್ಲ ಅಂದರೆ ನನಗೆ ಗೊತ್ತಲ್ವ, ನನಗೆ ಹೋಗೋಕ್ಕಾಗಲ್ಲ. ಕೈ ಏನಾದರೂ ಸ್ಲಿಪ್ ಆದರೆ ಅಂತೇಳಿ ಭಯ ಆಗುತ್ತೆ, ಅದಕ್ಕೆ ನಾನು ಹೋಗಲ್ಲ ಮೇಲ್ಗಡೆ. ಸೋಕು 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 ಕ್ಲೀನ್ ಆಡು. <laughs> ಮೆಲ್ಲಯೇ ಮೆಲ್ಲಯೇ ಜೋಡ್ ಮಾಡೊಂದು.
ಆ ತುಂಡೈಟು ಕಪ್ಪು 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 ನೋಡಿ. ಅದಾ ಕೆಳಗೆ ಬಿತ್ತು. ಎಷ್ಟು ಗಲೀಜಿತ್ತು ಪಾಪ. ಕ್ಲೀನ್ ಮಾಡ್ತಾ ಇದ್ದಾರೆ. ನಮ್ಮದು ಮೆಟ್ಲು ಇಲ್ಲ ಸ್ಲ್ಯಾಬ್ಗೆ ಹೋಗೋಕ್ಕೆ, ಇದೆ ಇದರಲ್ಲಿ ಹೋಗಬೇಕು ನಾವು. ಮೆಟ್ಲು ಮಾಡಿಲ್ಲ ಅವತ್ತು. ಮೆಟ್ಲು ಮಾಡೋಕ್ಕೆ ನೋಡಿ ಪ್ರಾಬ್ಲಮ್ಸ್ ಆಯಿತು ಸ್ವಲ್ಪ, ಅದು ಉಳಿದೇ ಬಾಕಿಯೇ ಆಯಿತು. ಇನ್ನೂ ಮಾಡಬೇಕು, ಯಾವಾಗ ಆಗುತ್ತೋ ಗೊತ್ತಿಲ್ಲ. ಅದೊಂದು ಮೆಟ್ಲು ಆಗದೆ ತುಂಬ ಕಷ್ಟ ಆಗುತ್ತೆ. ಮೆಟ್ಲು ಆಗಿಲ್ಲ ನೋಡಿ. ಇದರಲ್ಲಿ ನಾನು ಹೇಗೆ ಹೋಗಲಿ? ಹಿಂಗೆ ಹೋಗೋಕ್ಕಾಗುತ್ತಾ? ಚಾನ್ಸೇ ಇಲ್ಲ, <laughs> ಚಾನ್ಸೇ ಇಲ್ಲ. ನಾನು ಹೋದರೆ ಕೆಳಗಡೆ ಬೀಳ್ತೀನಿ ಪಕ್ಕ. ನೋಡಿ, ಅವ್ರು ಕ್ಲೀನ್ ಮಾಡ್ತಾ ಇದ್ದಾರೆ. ಹೋಯ್ತಾ? ಐಕ್ಲ ಒಂಜಿ ಪೀಸ್ ಕುಲ್ಲದೋಡವದ ಐಕ್. ಎಂತ ಅವಸ್ಥೆ ಮಾರ್ರೆ, ಮಳೆ ಮಾರ್ರೆ. ಅವೇನಿಕ್ ಅಡ್ಡಿಂಚಿದ ಪೈಪ್ ಇಜ್ಜ ತೈಕೊಂತುಂಡು ಕುಲ್ಲಾದೋಡು ಅದೇ. ಉಂಡಾ ಸಾಮಾನು ಪುರ? ನಮ್ಮದು ವಾಷಿಂಗ್ ಮಿಷಿನ್ ಇದು ಕಟ್ ಆಗಿದೆ ನೋಡಿ. ಪಕರು, ಇದನ್ನು ಜಾಯಿಂಟ್ ಮಾಡ್ತೇನೆ, ಹೋಗಿ ಮೇಲ್ಗಡೆ ಹೋಗು, ಜಾಯಿಂಟ್ ಮಾಡ ಮೇಲೆ ನಿಂಗೊಂದು ಕೆಲಸ ಕೊಡ್ತೀನಿ. ನೋಡಿ, ಇದು ಕಟ್ಟಾಗಿದೆ. ಇದು ಹಳತು, ಇದು ಹೊಸತು. ಮೇಲೆ ಹಾಕಬೇಕು ನೋಡಿ. ಅಡಿಗೆ ಭಟ್ರು ಅಲ್ಲಿದ್ದಾರೆ. ಹ್ಞೂ ಹ್ಞೂ ಇಲ್ಲಿ ಪಕರು.
ಅದು ವಾಷಿಂಗ್ ಮಿಷಿನಿದ್ದು ಕಟ್ಟಾಗಿದ್ದಲ್ಲ, ಸೋಲರಿದ್ದು ಕಟ್ಟಾಗಿದ್ದು. ಸಾರಿ, ಹೇಳೋದು ಇದರಲ್ಲಿ ವಾಷಿಂಗ್ ಮಿಷಿನ್ ಅಂತ ಹೇಳ್ಬಿಟ್ಟು. ಇವಾಗ ನೋಡಿ, ಬೇರೆದಕ್ಕೆ ಪೈಪು ಬೇಕಿತ್ತು, ಭಾವ ಮಾಡ್ತಾ ಇದ್ದಾರೆ. ಅದು ಸೋಲರಿದ್ದು ಕಟ್ಟಾಗಿದ್ದಕ್ಕೆ ಭಾವ ಜಾಯಿಂಟ್ ಮಾಡೋಕ್ಕೆ ಹೋಗ್ತಾ ಇದ್ದಾರೆ ನೋಡಿ.
ತೀರ್ತು ಕೊಯ್ನ.
ಉಂಡು ತಿರ್ತೇನೆ ಕೊಯ್ನ ತಿರ್ತಾವು ಪೈಪ್ ಕೊಯ್ನತ.
ನಮ್ದು.
ಹಾಂ, ಹೌದೀನತ.
ಲೆಂಜಿ ತೇತ.
ಹಾಂ, ಅವು ಲೆಂಚಿತ್ತದೇತು ಉಪಯೋಗ ಅಂಡ್. ಮೇಲೆ ಹೋಗೋಕ್ಕಾಗುತ್ತಾ ನನಗೆ? ನೋ ಚಾನ್ಸ್, ಹೋಗೋಕ್ಕಾಗಲ್ಲ. ನೋಡಿ, ಇಷ್ಟು ಮಾತ್ರ ನನಗೆ ಮೇಲಕ್ಕೆ ಹೋಗೋಕ್ಕಾಗುತ್ತೆ, ಹೋಗೋಕ್ಕಾಗಲ್ಲ. ಟ್ರೈ ಮಾಡ್ತಾ ಇದ್ದೀನಿ, ಮೇಲೆ ಹೋಗಬೇಕು. ಇನ್ನು ಹೋದರೆ ಹಾಂ ಎಬ್ಬೋ ಬೂರುಂಡ ಓಲಿಪ್ಪೆ ಜಾರುಂಡಸ್. ಹೋಗ್ಬೋದಾ ಫ್ರೆಂಡ್ಸ್ ಹೇಳಿ, ಹೋಗೋಕ್ಕಾಗುತ್ತಾ? ಪತ್ತಲಿ. ನೋಡಿ ನೋಡಿ, ಯಪ್ಪರಿ ಯಪ್ಪು. ಇಷ್ಟೇ ಹೋಗೋಕ್ಕಾಗೋದು ಫ್ರೆಂಡ್ಸ್, ಇದಕ್ಕಿಂತ ಮೇಲೆ ಹೋಗೋಕ್ಕಾಗಲ್ಲ ನನಗೆ. ನೋಡ, ಟ್ರೈ ಮಾಡ್ತೀನಿ. ಇನ್ನೂ ಎಷ್ಟು ಮೆಟ್ಲಿದೆ? ಒಂದು ಮೆಟ್ಲು, ಎರಡು ಮೆಟ್ಲು, ಮೂರು ಮೆಟ್ಲು, ನಾಲ್ಕು ಮೆಟ್ಲು, ಐದು ಮೆಟ್ಲು. ಐದು ಮೆಟ್ಲು ನಾನು ಹತ್ತಬೇಕು. ನೋಡ, ನೆಕ್ಸ್ಟ್ ಟೈಮ್ ಟ್ರೈ ಮಾಡು, ಓಕೆನಾ? ಇವತ್ತು ಬೇಡ, ಇವತ್ತು ಹೋಗಿ ನಾವು ಕೆಳಗಡೆ ಬಿದ್ದರೆ ಅಷ್ಟೇ ಕತೆ. ಗೋವಿಂದ.
ಬುಡ್ಬೆ.
ಏ ಬಿಡುತ್ತಿ.
ಅಂಚ ದಾಲ ಹಾಕ್ಚಿ ಮಾರೆ, ಬೇಡ ಜಾಸ್ತಿ ಕೊಟ್ಟು ನಾನು ಮಾರೆ.
1, 2, 3, 4, 5, 6 ಮೆಟ್ಲಿದೆ ಫ್ರೆಂಡ್ಸ್. ಒಂದಲ್ಲ, 6 ಮೆಟ್ಲು, ಒಂದು ಮೆಟ್ಲಿಲ್ಲ. ಹತ್ತಿದೆಷ್ಟು ಗೊತ್ತಾ? ಮೂರೇ ಮೆಟ್ಲು. ಯಪ್ಪರೆ ಬೇಡ, ಒಂದು ಕೈ ಇದ್ದಿದ್ದು ಹೋಗ್ಬೋದು, ಮತ್ತೆ ಒಂದು ಕೈ ಆದರೂ ಇರಲಿ. ಸೊ ಆಗಿಲ್ಲಪ್ಪೋ, ಆಗಿಲ್ಲ ಬಾ.
ಹಾಕೆ.
ನೋಡಿದ್ರಲ್ವ ಫ್ರೆಂಡ್ಸ್, ನಮ್ಮ ಭಾವ ಎಷ್ಟು ಕೆಲಸ ಮಾಡಿಕೊಡ್ತಾರೆ, ಹಾಗೆಯೇ ಎಷ್ಟು ಹೆಲ್ಪ್ ಮಾಡ್ತಾರೆ. ಏನೇ ಇದ್ರೂ ಕೆಲಸ ಏನೇ ಇದ್ರೂ ತಕ್ಷಣ ಬನ್ನಿ ಅಂತ ಹೇಳಿದರೆ, ಈ ಥರ ಈ ಥರ ಪ್ರಾಬ್ಲಮ್ ಆಗಿದೆ ಬನ್ನಿ ಅಂತ ಹೇಳಿದರೆ ತಕ್ಷಣ ಬರ್ತಾರೆ ಅವರು. ನಿಮ್ಮ ಫ್ಯಾಮಿಲಿಯಲ್ಲೂ ಹಾಗೆಯೇ ಬರ್ತಾರಾ, ನಿಮಗೂ ಸಪೋರ್ಟ್ ಮಾಡ್ತಾರಾ ಅಂತ ಹೇಳಿ. ಭಾವ ಅಂತೂ ನಮಗೆ ಸಿಕ್ಕಾಪಟ್ಟೆ ಫಸ್ಟ್ನಿಂದ, ನಮ್ಮ ಅಕ್ಕನನ್ನು ಮದುವೆ ಮಾಡಿ ಕೊಟ್ಟಾಗಿನಿಂದ ನಮಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ, ತುಂಬ ಹೆಲ್ಪ್ ಮಾಡಿದ್ದಾರೆ, ತುಂಬ ಕೆಲಸ ಮಾಡಿ ಕೊಡ್ತಾ ಇದ್ದಾರೆ. ಮುಂದಕ್ಕೂ ಹಾಗೆಯೇ ಕೊಡಲಿ ಅಂತೇಳಿ ನಾನು ಕೇಳ್ಕೊತೇನೆ. ನಮಗೆ ಇದ್ದಿದ್ದು ಒಂದು ಕಾಲದಲ್ಲಿ ಇದ್ದಿದ್ದು ಅಂದರೆ ಭಾವ, ಅವರೊಬ್ಬರೇ ನಮ್ಮೊಟ್ಟಿಗೆ ಇದ್ದಿದ್ದು. ತುಂಬ ಸಪೋರ್ಟ್ ಮಾಡ್ತಾರೆ. ಹಾಗೆಯೇ ನಾವು ಏನು ಮಾಡಿದರೂ ಅವ್ರು ಏನೂ ಹೇಳಲ್ಲ, ನಿಮ್ಮಿಷ್ಟ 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 ಅಂತ ಹೇಳ್ತಾರೆ. ನಮ್ಗೆ ಏನೂ ಮಾತಾಡಲ್ಲ. ಅಷ್ಟು ಒಳ್ಳೆಯ ಭಾವನನ್ನ ನಾವು ಪಡ್ಕೊಂಡಿದ್ದೇವೆ, ನಮ್ಮ ಪುಣ್ಯ ಅಂದ್ಕೋತೀವಿ ನಾವು. Thank you. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯ್ತು ಅವ್ರು ಲೈಕ್ ಕೊಡಿ, ಹಾಗೆಯೇ ಕಮೆಂಟ್ ಹಾಕಿ. ಅಂತೂ ನನಗೆ ಸ್ಲ್ಯಾಬ್ ಮೇಲೆ ಟ್ಯಾರಿಸ್ ಮೇಲೆ ಹೋಗೋಕ್ಕಾಗಲ್ಲ, ಅದು ಗೊತ್ತಲ್ವ, ಅರ್ಧಕ್ಕೆ ಹೋಗಿ ವಾಪಸ್ ಬಂದುಬಿಟ್ಟೆ. ಹಾಗೆಯೇ ಅಮ್ಮ ಚಿಕನ್ ಸುಕ್ಕ ಮಾಡಿದರು, ಟೊಮೆಟೊ ಸಾರು ಮಾಡಿದರು, ಹಾಗೆಯೇ ಊಟ ಮಾಡ್ಕೊಂಡ್ವಿ. ನಾವು ವೀಡಿಯೋ ಮಾಡಿಲ್ಲ ಊಟ ಮಾಡುವಾಗ. ನೀವೇನು ಅಡುಗೆ ಮಾಡಿದ್ರಿ, ನೀವೇನು ತಿಂದ್ರಿ ಅಂತೇಳಿ ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬಾಯ್ ಬಾಯ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುವ, ಓಕೆನಾ? ಬಾಯ್ ಬಾಯ್.